ಬಂಗಾರ ಮಾಡಿದ ಈ ಸಲನೇ.
ಮನೆಯಲ್ಲಿತ್ತದು ಕೊಚ್ಚಿಕೊಂಡು ಹೋಗಿದೆ.
ಅದು ಮನೆ ಒಳಗಿತ್ತು. ಅವ್ರು ನಮ್ಮ ಜನ ಎಲ್ಲರೂ ಮನೇಲಿ ಇಟ್ಕೊಳ್ಳೋದು. ಒಂದೇ ಸೀದ ರಭಸಕ್ಕೆ ಹೊಡೆದಿದ್ದು ಸುನಾಮಿ ಥರ ಎದ್ದಿದ್ದು ಅಲೆಗಳು.
ಎಷ್ಟು ದೊಡ್ಡ ದೊಡ್ಡ ಮಟ್ಟದ
ಸುನಾಮಿ ಥರ ಈ ಒಂದು ಒಂದು 60 ಫೂಟು ಮೇಲೆ ಎತ್ತರ ಎದ್ದಿದ್ದು.
60 ಫೀಟ್. ಹಾಂ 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 ಹಾಂ. ಸೊ ನಾವು ಅವಾಗಲೇ ಹೇಳಿದಾಗೆ ಏನು ಅಂತ ಹೇಳಿದ್ರೆ, ಈ ನೀರಿನ ರಭಸಕ್ಕೆ ಎರಡು ಮನೆ ಕೊಚ್ಚಿ ಹೋಗಿತ್ತು ಅನ್ನುವಂಥ ವಿಚಾರದಲ್ಲಿ ಎರಡು ಮನೆ ಒಳಗಡೆ ಒಂದಷ್ಟು ಪಾತ್ರೆ ಎಲ್ಲ ಇತ್ತು, ಅದನ್ನೆಲ್ಲ ನಿಮಗೆ ತೋರಿಸಿದ್ದೀವಿ. ಆದರೆ ಇವರು ಇಲ್ಲಿ ಆ ಗ್ರಾಮಸ್ಥರು ಹೇಳೋ ಪ್ರಕಾರ ಇವರು ಆ ಎರಡು ಮನೆಗೆ ಕುಟುಂಬಸ್ಥರು ಅಂತೇಳಿ ಹೇಳ್ತಾರೆ. ಸರ್ ನಮಸ್ಕಾರ, ನಿಮ್ಮ ಹೆಸರೇನು?
ನಾಗೇಶ್ ಗೌಡ.
ನಾಗೇಶ್ ಗೌಡ ಅಂತೇಳಿ.
ಹೌದು,
ಸೊ ಆ ಎರಡು ಮನೆಗೆ ನೀವು ಸಂಬಂಧಿಕರು.
ಹೌದು, ಸಂಬಂಧಿಕರು.
ಹೇಳಿ ಸರ್, ಅಲ್ಲಿ ಯಾರೆಲ್ಲ ಇದ್ರು?
ಟೋಟಲ್ಲು ಒಂದು 15 ಜನ ಇದ್ದರು.
ಟೋಟಲ್ 15 ಜನ ಇದ್ರು. ಅದರಲ್ಲಿ ಎಷ್ಟು ಜನ ಮೃತಪಟ್ಟಿದ್ದಾರೆ?
ಮೃತಪಟ್ಟವಳು ಒಬ್ಬಳೇ, ಒಬ್ಬಳೇ ಮೃತಪಟ್ಟವಳು.
ಒಬ್ಬಳೇ ಮೃತಪಟ್ಟಿರೋದು. ಮತ್ತೆ 10ರಿಂದ 14 ಜನ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ.
ಹಾಸ್ಪಿಟ್ಲ್ ಇದ್ದಾರೆ, ಅಡ್ಮಿಟ್ ಇದಾಗಿದ್ದಾರೆ.
ಹೇಗಿದ್ದಾರೆ ಅವರೀಗ?
ಅವರೀಗ ಸ್ವಲ್ಪ ಈಗ ಕೆಲವು ಜನ ಡಿಸ್ಚಾರ್ಜ್ ಮಾಡಿದ್ದಾರೆ, ಕೆಲವು ಜನ ಇದ್ದಾರೆ ಅಲ್ಲಿ ಅಡ್ಮಿಟ್. ಸ್ವಲ್ಪ ಒಳೊಂದೊಳಗೆ ಒಬ್ಬ ಮತ್ತೆ ಮಾನಸಿಕ ಆಗೋಗಿದ್ದು ಒಬ್ಬರಿಗೆ ಮಾನಸಿಕವಾಗಿ ಸ್ವಲ್ಪ ಅವ್ರದ್ದು ಎಲ್ಲನೂ ಕಳ್ಕೊಂಡು ಬಿಟ್ರು ಅವರು.
ಒಬ್ರಿಗ ಮಾನಸಿಕ. ಹ್ಮ್ ಹ್ಮ್ ಮನೆ ಮಠ
ಮನೆ ಮಠ ಒಂದೇ ಅಲ್ಲ, ಅವ್ರದ್ದು ಬಂಗಾರ. ಮಗಳು ಮದುವೆ ಮಾಡಬೇಕಂತ ಒಂದು 5 ಲಕ್ಷ ರೂಪಾಯಿ ಬಂಗಾರ ಮಾಡಿದ ಈ ಸಲನೇ.
ಮನೆಯಲ್ಲಿತ್ತದು ಕೊಚ್ಚಿಕೊಂಡು ಹೋಗಿದೆ.
ಅದು ಮನೆ ಒಳಗಿತ್ತು. ಅವ್ರು ನಮ್ಮ ಜನ ಎಲ್ಲರೂ ಮನೇಲಿ ಇಟ್ಕೊಳ್ಳೋದು.
ಓ,
ಹೌದು, ಮದುವೆಗೆ ಅಂತ ಅವ ತಂದಿದ್ದ. ಈ ಬ್ಯಾಂಕ್ ಲೋನ್ ಇತ್ತು ಒಂದು, ಮತ್ತು ಒಂದು ಮನೆಗೆ ಇರ್ಬೋದು.
ಮನೆ ಲೋನ್ ಇತ್ತ? ಹ್ಮ್ ಹ್ಮ್.
ಅಂದರೆ ನಮ್ಗದು ಪಂಚಾಯತ್ ಮನೆದು ಬಂಗಾರ ಪೂರ ಕೊಚ್ಕೊಂಡು ಹೋಗಿದ್ದು.
ಆ ಬಂಗಾರ ಎಲ್ಲ ಕೊಚ್ಕೊಂಡು ಹೋಗಿದೆ.
ನಮ್ಮ ಜನ ಎಲ್ಲರೂ ಮನೇಲಿ ಇಟ್ಕೊಳ್ಳೋದು ಬಂಗಾರ, ಬ್ಯಾಂಕ್ನಲ್ಲಿ ಇಡುವುದೇ ಇಲ್ಲ.
ಹಾ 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 ಹಾ.
ಮನೇಲಿ ಇಟ್ಕೊಳ್ಳೋದು ಅಂದರೆ ಯಾಕಂದ್ರೆ ನಾವು ಹೊಸ್ದಾಗಿ ತಂದವರು, ಮಗಳು ಮದುವೆಗೆ ಅಂತ ಮಾಡಿಸಿದ್ದು.
ಮಗಳ ಮದುವೆ ಇತ್ತಾ? ಹಾ, ಎಷ್ಟು ವರ್ಷದ ಮಗಳು?
ಒಂದು 23, 24 ಆಗೋದು. ಹೌದು, ಫಿಕ್ಸ್ ಆಗಲಿಲ್ಲ, ಫಿಕ್ಸ್ ಅದು ಹಂಗೆ ಒಂದು ಮಾಡಬೇಕು ಎಂಬ ಒಂದು ನೆನಪಿಗಾಗಿ ಮಾಡ್ಕೊಂಡದ್ದು ಅಷ್ಟೇ.
24. ಮಗಳಿಗೆ ಮದುವೆ ಫಿಕ್ಸ್ ಆಗಿತ್ತಾ? ಹಾ
ಹಾಂ, ಹಿಂಗೆ ಮಾಡಬೇಕು, ಯಾವ್ದಾದ್ರು ಚಲೋ ನೆಂಟಸ್ತನ ಬಂದರೆ ಹಾಗೆ ಅಂತೇಳಿ ಮಾಡೋದು.
ಹಾ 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 ಹಾ.
ಹಂಗೆ ಮತ್ತೆ ಬಂಗಾರ ನಾವು ಅಷ್ಟಷ್ಟೇ ತಕೊಳ್ಳಂತ ಆಗುವುದಿಲ್ಲಲ್ಲ. ಒಂದು 5 ಲಕ್ಷ ರೂಪಾಯಿ ಬಂಗಾರ ಮಾಡಿದ್ರೆ ಯಾರಾದ್ರು ಚಲೋ ಒಂದು ನೆಂಟಸ್ತಕ್ಕೆ ಬರ್ತಾರೆ, ಒಂದು ಕಲ್ಲು ತೊಳೋದು.
ಅಲ್ಲ, ನೀವು ಆ ನೀರು ಬಿದ್ದಾಗ ಅಥವಾ ಗುಡ್ಡೆ ಜರಿದಾಗ ಏನಾದ್ರು ನೋಡಿದ್ದೀರಾ ಅಥವಾ ನೀರು ಅಪ್ಪಳಿಸುವಾಗ ನೀವಿದ್ರ?
ಆ ನೀರು ಅಪ್ಪಳಿಸುವಾಗ ನಾನು ಆ ಅಂಬಿಗರ ಮಕ್ಕೇರಿಯಲಿಕ್ಕೆ ನಿಂತ್ಕೊಂಡಿದ್ದೆ.
ಈ ದಡದಲ್ಲಿ?
ಇದು ದಡದಲ್ಲಿ, ಇದೇ ದಡದಲ್ಲಿ ನಿಂತ್ಕೊಂಡಿದ್ದವನು ಅಲ್ಲಿ ಆ ಸೈಡಾಗಿ.
ಹಾ. ಹ್ಮ್ ಹ್ಮ್.
ಅದು ಒಂದೇ ಸೀದ ರಭಸಕ್ಕೆ ಹೊಡೆದಿದ್ದು ಸುನಾಮಿ ಥರ ಎದ್ದಿದ್ದು ಅಲೆಗಳು.
ಎಷ್ಟು ದೊಡ್ಡ ದೊಡ್ಡ ಮಟ್ಟದ
ಸುನಾಮಿ ಥರ ಈ ಒಂದು ಒಂದು 60 ಫೂಟು ಮೇಲೆ ಎತ್ತರ ಎದ್ದಿದ್ದು.
60 ಫೀಟ್. ಹಾ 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 ಹಾ.
ಅದು ಅಪ್ಪಳಿಸಿದವಾಗ ಏನಾಯ್ತು ಅಂದರೆ, ಒಂದೇ ಸಲ ಅಪ್ಪಳಿಸಿದವಾಗ ಆ ಅಲೆಗಳು ನಮ್ಮಲ್ಲಿ ಬರುವಂಗಿಲ್ಲ, ನಾವು ತಳ್ಕೊಂಡಿದ್ದು. ಅಡೆಕೋ ಭಯ ಹುಟ್ಟಿತ್ತು. ಅಲೆಗಳು ಆ ಸೈಡ್ ದೂಕಿದ ನಂತರ ಅಲೆಗಳು ದೂಕು ಆವಾಗ ನಮ್ಮ ಭಯ ಹುಟ್ಟಿದ್ದು ಏನಾಯಿತು, ನಾವು ಅಲ್ಲಿ ಒಂದು 5 ಜನ ಹುಡುಗಿರು ಇದೇ ಕಾರ್ಲೈನ್ ಮೇಲೆ ತಿರುಗಾಡ್ತಿದ್ರು. ಒಂದು ನನ್ನಷ್ಟೇ ದೊಡ್ಡ ವ್ಯಕ್ತಿ, 5 ಜನ ಓಡಿ ಬರುವಾಗ ಹಿಂದೆ ಬದಿಗೆ ಅಲೆಗಳು ಬರ್ತಿತ್ತು. ಅವರು 5 ಮಕ್ಕಳು ಆ ಸೈಡ್ ಹೋಗಿ ಓಡ್ತಿದ್ರು. ನಮ್ಮ ಕೂಡ ರಕ್ಷಣೆ ಮಾಡೋಕ್ಕಂತೂ ಆಗೋದಿಲ್ಲ.
ಹ್ಮ್ ನೀವು ಕೂಡ.
ನಾವು ರಕ್ಷಣೆ ಮಾಡ್ಕೊಂಡು ನಾವು ಹೋಗ್ತಿರು.
ಹ್ಮ್ ಹ್ಮ್ ಹ್ಮ್
ನಮಗೂ ಮತ್ತು ಮಕ್ಕಳೆಲ್ಲ ಇದ್ರಲ್ಲ, ದೇವರೇ ಅಲ್ಲೊಂದು ಚಿಟಕ ದೇವ್ರು, ಚಿಟಕ ದೇವರೇ ನೀನೇ ರಕ್ಷಣೆ ಮಾಡಬೇಕು, ಇವರಂತೂ ನಮ್ಮ ಹತ್ರ ಕಾಯೋಕ್ಕೂ ಆಗೋದಿಲ್ಲ.
ಹ್ಮ್ ಹ್ಮ್
ಆ ಮೂಮೆಂಟ್ನಲ್ಲಿ ನಾನು ಜಾಗ ಖಾಲಿ ಮಾಡಿದೆ.
ಹ್ಮ್
ಆ ಜಾಗ ಖಾಲಿ ಮಾಡಿದೆ. ಆಮೇಲೆ ಆ ನಂತರ ಆ ಸೈಡಿಗೆ ಬಂದು ಕಣ್ಕೊಂಡು ನೋಡಿದೆ ಆ ಮಕ್ಕಳು.
ಹ್ಮ್
ಆ ಮಕ್ಕಳು ಶೇಪಾಗಿ ನೆಲಕ್ಕೆ ಇದ್ದರು ಆ ಬ್ಯಾಣದಲ್ಲಿ.
ಹ್ಮ್ ಹ್ಮ್.
ಅವರು ಹೊಡೆತ ಬೀಳೋದು, ಕಾಯಗಳಾಗಿದ್ದು, ಜನ ಕಾಯಾಗಿದ್ದು. ಆದರೂ ಅವರು ಆ ರೀತಿ ಕಾಯ್ದಂದರೆ ದೇವರೇ ಕಾಯ್ದು ಅಂತ ಹೇಳ್ಬೇಕು.
ಓಕೆ, ಅಲ್ಲ ಅಲ್ಲ, ಈಗ 10ರಿಂದ 14 ಜನ, 15 ಜನ ಇದ್ರು ಆ 5 ಮನೆಯಲ್ಲಿ.
ಹಾಂ, ಹೌದು.
ಅಲ್ಲ, ಅವರು ಯಾವ ರೀತಿ ಸೇಫ್ ಆದ್ರು ಮತ್ತೆ ಈ ಇವರು ಹೇಗೆ?
ಹಾಂ, ಅವು ಶೇಪ್. ಹೌದು, 5 ಜನ ಶೇಪಾಗಿದ್ದವು. ಹೇಗೆ ಅಂದರೆ 5 ಮನೆ ಮಕ್ಕಳಲ್ಲಿ 3 ಮಕ್ಕಳು ಒಂದೇ ಮನೆ ಅಲ್ಲಿ ಕಾರ್ಲೆನ್ ಮೇಲಿದ್ದವರು ಹುಡುಗಿರು.
ಮನೆಯಲ್ಲಿ ಯಾರು ಇರ್ಲಿಲ್ವಾ?
ಮನೆಯಲ್ಲಿ ಒಂದು ಅಜ್ಜಿ ಇತ್ತು.
ಹಾ.
ಅವರು ಮತ್ತೆ ಅವ್ರ ಮಗ ಒಬ್ಬಿದ್ದ. ಅದನ್ನ ಇವ ಪಕ್ಕದ ಮನೆ ಅವನು ಸೊಪ್ಪು ಬೆಟ್ಟಕ್ಕೆ ಸೊಪ್ಪಿಗೆ ಹೋಗ್ತೀವಿ ನಮ್ಮ ಕಡೆ. ಸೊಪ್ಪಿಗೆ ಹೋಗಿ ಬಂದವಾಗ ಅವರು ನೀರು ಕುಡ್ಕೊಂತ ಕೆಳಗಿಳಿದ್ರು. ಕೆಳಗಿಳಿದವಾಗ ನೋಡಿದ್ರೆ ಅವ್ರು ಒಟ್ಟು ಜನ ಗೋಡೆ ಟಚ್ ಆಗಿ ಇವರು.
ಹ್ಮ್.
ಒಬ್ಬರಿಗೆ ಪಕ್ಕಾಸಿ ಬಿದ್ದು ಅಲ್ಲೇ ಕೂತ್ಕೊಂಡಿದ್ದ. ಅವರ ತಾಯಿ ಒಂದು ಮಣ್ಣ ಇದರಲ್ಲಿ ಇದು ಒಂದಾರ ಮುದ್ದೆನಾಗಿತ್ತು. ಆವಾಗ ನಾವೇ ಬಂದು ಅದನ್ನು ಎತ್ತು ತೆಗೆದವರು. ಎತ್ತು ತೆಗೆದು ಅದಕ್ಕೆ ಇಲ್ಲೂ ಮನೆ ಇತ್ತಲ್ಲ, ಅಲ್ಲಿ ಅವ್ರನ್ನ ಎತ್ತು ಹಾಕೊಂಡ್ಕೊಂಡು ಬರುವಾಗ ಮತ್ತು ಇಲ್ಲೊಂದು 2 ಮನೆ ಇತ್ತು. ನೀಲು ಅವರು ಒಳಗಿದ್ದರು. ಮತ್ತು ನೋಡಿ ಅಂದರು. ಆವಾಗ ಇಲ್ಲಿ ಬಂದು ನೋಡಾಯ್ತು. ಇಲ್ಲಿ ಬಂದು ನೋಡಿದ್ದು ಏನಾಯಿತು, ನಾನು ಬಾಬು ಅವನು ಬಂದಿದ್ದ. ಬಾಬು ಅವರು ಬಟ್ಟೆ ಎಲ್ಲ ಚಲಾಪಿಲಿಯಾಗಿತ್ತು. ಅವನು ಲುಂಗಿನೇ ತೆಗೆದು ಅದನ್ನು ಎತ್ತಿ ಅರ್ಲಲ್ಲಿ ಉಗ್ದಿತ್ತು ಅದು ಒಂದು ಮಹಿಳೆ. ಅವಾಗ ಅದನ್ನು ಎತ್ತಿ ಅದು ಲುಂಗಿ ಎಲ್ಲ ಕಟ್ಟಿ ಆಸ್ಪತ್ರೆಗೆ ಫೋನ್ ಮಾಡಬೇಕು. ಆವಾಗ ಕೈ ಕಾಲು ನಡುಕುವ ಬರುವಾಗ ಆಸ್ಪತ್ರೆಗೆ ಫೋನ್ ಮಾಡೋಕೆ ನಂಗೆ ಆಗಲಿಲ್ಲ. ಯಾವ ಯಾವ ಡಿಸ್ಟಿಕ್ ಅಂತ ಕೇಳ್ತಿರು. ಆವಾಗ ನಮ್ಗೆ ಏನಂತೂ ಬಾಯಿಗೆ ಬರಲಿಲ್ಲ. ಆವಾಗ ಏನಾಯ್ತಕ್ಕ, ಉತ್ತರ ಕನ್ನಡ ಅಂಕೋಲ ತಾಲೂಕು ಆ್ಯಂಬುಲೆನ್ಸ್ ಕಳಿಸ್ಬೇಕು ಆದಷ್ಟು ಬೇಗ ಅಂತ ಹೇಳಿದೆ. ಆ್ಯಂಬುಲೆನ್ಸ್ ಕಳಿಸ್ಬೇಕಂದ್ರೆ ಅವ್ರು ಪಟ್ನೆ ಕಳಿಸಿದರು. ಹಿರಿಗುತ್ತಿಗೆ ಅವರು ಅದು ಕಲೆಕ್ಷನ್ ಕೊಟ್ಟು, ಹಿರಿಗುತ್ತಿಗೆ ಕಲೆಕ್ಷನ್ ಕೊಟ್ಟು ಅವರು ನಮ್ಮ ಡೀಟೇಲ್ಸ್ ಕೇಳಿದ್ರು, ಎಲ್ಲಿ ಬರಬೇಕು ಅಂತ ಕೇಳಿದ್ರು. ಆವಾಗ ನಾನು ಇಲ್ಲಿ ಈಶ್ವರ ದೇವಸ್ಥಾನ ಹತ್ರ ಬಾ, ಅವ್ರಿಗೆ ಗೊತ್ತಿತ್ತು ಈಶ್ವರ ದೇವಸ್ಥಾನ ಎಲ್ಲಿ ಅಂತ. ಅಂದರೆ ನಾವು ಎತ್ಕೊಂಡೇ ಹೋದ್ದು, ದೊಡ್ಡ ನೀನು ಎತ್ಕೊಂಡು ಹೋದೆ, ಇಲ್ಲೆಲ್ಲೋ ಗಾಡಿ ಬರುವಾಗಿಲ್ಲ.
ಅಲ್ಲ, ಅದು ಅವರು ಸೇಫ್ ಆಗಿದ್ದು ಹೇಗೆ ಅಂತ ಹೇಳಿ, ಅಷ್ಟು ಜನ ಹೇಗೆ ಬಚ್ಕೊಂಡ್ರು?
ಅದು
ಅಥವಾ ಅಷ್ಟು 60 ಫೀಟ್ ನೀರು ರಭಸಕ್ಕೆ ಮೇಲೆ ಬರ್ಬೇಕಾದ್ರೆ, ಅಷ್ಟು ಮೇಲೆ ಬರ್ಬೇಕಾದ್ರೆ ಆ 14 ಜನ ಯಾವ ರೀತಿ ಸೇಫ್ ಆದ್ರು ಅಂತ ಹೇಳಿ.
ಹೌದು, ದೀಪ ಆಯ್ತಂದರೆ ದೇವರೇ ರಕ್ಷಣೆ ಮಾಡಿದ ಅಂತ ಹೇಳ್ಬೇಕು.
ಓಕೆ.
ಹೌದು, ಹೌದು, ಮನುಷ್ಯರು ನಮ್ಮ ಜನರಂತ ರಕ್ಷಣೆ ಮಾಡೋಕೆ ಯಾರು ಕೂಡ ಸಾಧ್ಯ ಇಲ್ಲ. ಅದು ಎಲ್ಲ ಶೇಪ್.
ಅಲ್ಲ, ಮನೆ ನೋಡ್ಬೇಕಾದ್ರೆ ಎಲ್ಲಾನು ಡೆಮೊಲಿಷ್ ಆಗಿ ಕೆಳಗಡೆ ಬಿದ್ದಿದೆ.
ಹೌದು ಹೌದು,
ಸೊ ಇವರು ಯಾವ ರೀತಿ ಸೇಫ್ ಆದ್ರು ಅಂತೇಳಿ ನಂಗೆ ಅರ್ಥ ಆಗ್ಲಿಲ್ಲ.
ಅರ್ಥ ಆಗೋಕೆ ನಮಗೂ ಅರ್ಥ ಆಗೋದಿಲ್ಲ ಅದು. ಅದು ಯಾಕಂದ್ರೆ
2-3 ಜನ ಮನೆಯೊಳಗಿದ್ರು.
ಸುಪ್ಪಿಗೆ ಹೋಗಿದ್ರು ಮೇಲ್ಗಡೆ.
ಹೌದು,
ಒಂದು ಇದ್ದ ಮಕ್ಕಳು 4 ಜನ ಇಲ್ಲ
ನೀರಲ್ಲಿ ಮುಳುಗಿ ಹೋಗಿದ್ರು ಅವರು.
ನೀರಲ್ಲಿ ಗದ್ದೆ ಕೆಲಸ ವ್ಯವಸಾಯ ಮಾಡ್ತಿದ್ರು, ಕೃಷಿ ಮಾಡ್ತಿದ್ರು.
ಮುಳುಗಿ ಕಡೆಗೆ ಹಳ್ಳದ ನೀರು ಇಳೀತಲ್ಲ. ಕೃಷಿ
ಅದು ಸೇಫ್ ಆಗಿದೆ ಅಂದರೆ ಯಾವ ರೀತಿ ರಶಿಯಲ್ಲಿ ಸೇಫ್ ಆಗಿರಂತದ್ದು ದೇವರಿಗೆ ಬಿಟ್ಟಿದ್ದು. ಅದು ದೇವರೇ ರಕ್ಷಣೆ ಮಾಡಿದಂತ ಹೇಳಬೇಕು. ಅದು ಈ ನಿಜವಾಗ್ಲೂ ಹೇಳ್ಬೇಕಂದ್ರೆ ದೇವರೇ ರಕ್ಷಣೆ ಮಾಡಿದ್ದು. ಅಂದರೆ ಮನುಷ್ಯರಿಗೆ ಯಾವುದೇ ಮನುಷ್ಯನ ಕೂಡ ಸಾಧ್ಯವಿಲ್ಲದ ಮಾತು.
ಆದ್ರೆ ಆ ಒಂದು ಅಜ್ಜಿಯನ್ನು ಕೊಚ್ಕೊಂಡು ಹೋಗಿದಲ್ಲ
ಅಜ್ಜಿ ಕೊಚ್ಕೊಂಡಿದ್ದು ನೀವು ಒಳಗಿತ್ತು, ಮನೆ ಒಳಗೆ ಅದು ಗಂಜಿ ಒಂದು ಮಾಡ್ತಿದ್ರಲ್ಲ, ನಮ್ಮ ಕಡೆ ಬೆಳಿಗ್ಗೆ ಗಂಜಿ ಮಾಡ್ತಿದ್ರು, ಕೊಚ್ಚಿಗೆ ಗಂಜಿ ಮಾಡ್ತಿದ್ರು ಅವರು. ಕೊಚ್ಚಿಗೆ ಗಂಜಿ ಮಾಡಿ ಆದಷ್ಟು ಬೇಗ ಸಿಸಿ ನೆಟ್ಟಿಗೆ ಹೋಗ್ಬೇಕಂದ್ರೆ ಅದು ಗಂಜಿ ಮಾಡ್ತಿದ್ದವಾಗ ಆವಾಗ ಒಳಗಿತ್ತಲ್ಲ, ಅದು ಒಳಗಿದ್ರಿಂದ ಅದಕ್ಕೆ ಯಾವ ಸೈಡು ಹೋಗೋಕ್ಕಾಗಲಿಲ್ಲ.
ಅದು.
ಎದುರಾಗಿತ್ತಲ್ಲ, ಎದುರಿಂದ ರಭಸ ಎದುರು ಮನೆ ಇತ್ತಲ್ಲ, ಅದು ಆ ರೀತಿ ಆಗಿತ್ತು.
ಸೊ ಅಜ್ಜಿಗೆ ಎಲ್ಲೂ ಕೂಡ ಹೋಗೋಕ್ಕಾಗಿಲ್ಲ, ಅದರಿಂದಾಗಿ ಅಲ್ಲೇ ನಿಂತ್ಕೊಂಡ್ರು. ಮತ್ತೆ ಆ ನೀರಿನ ರಭಸಕ್ಕೆ ಅವರು ಕೊಚ್ಚಿಕೊಂಡು ಹೋಗಿ ಎಲ್ಲಿ ಸಿಕ್ಕಿದ್ದು?
ಹೋಗಿ ಕೊಚ್ಚಿಕೊಂಡು ಹೋದದ್ದು. ಹೌದು, ಅದು ಗಂಗಾವಳಿಯಲ್ಲಿ ದುಬನಿ ಶಶಿ.
ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇದೆ ಅದು?
ಇಲ್ಲಿಂದ
5, 5, 6 6 ಕಿಲೋಮೀಟ್ರ್, 6 ಕಿಲೋಮೀಟ್ರ್
6 ಕಿಲೋಮೀಟರ್, 6 ಕಿಲೋಮೀಟರ್.
ನದಿಯಿಂದ ಹೋದ ನೀರು ಸಮುದ್ರಕ್ಕೆ ಎಲ್ಲ ಏನು ತಗೊಂಡೋದ್ರು ಸಮುದ್ರದ ದಡಕ್ಕೆ ಇಕ್ತದೆ.
ಹಾ ಹಾ
ದಡಕ್ಕೆ ಇಕ್ತದೆ ಎಲ್ಲನೂ. ಏನು ಕಟ್ಗೆ ತಗೋಗ್ಲಿ ಏನು ತಗೋದ್ರು ದಡಕ್ಕೆ ಇಕ್ತದೆ. ಆ ದಡದಲ್ಲಿ ಒಂದು ತಗೋಗಿ ದಡಕ್ಕೆ ಒಗಿತದೆ ಎಲ್ಲನೂ. ಇದು ಇದ್ರೂ ಈ ಅಜ್ಜಿನೂ ತಗೋಗಿ ದಡಕ್ಕೆ ಹೋಗಿದ್ಮೇಲೆ ಅಲ್ಲಿ ಜನ ತಿಳಿಸಿದ ಮೇಲೆ
ಎಷ್ಟು ಕಿಲೋಮೀಟರ್ ಇದೆ ಅಂದಾಜು?
ಇಲ್ಲಿಂದ 4.5-5 ಕಿಲೋಮೀಟರ್.
ಈ ಮನೆಯಿಂದ 5 ಕಿಲೋಮೀಟರ್ ದೂರದಲ್ಲಿರೋದು ಅದು.
ಹಾಂ ಹೌದು.
ಅವರ ಶವ ಹೇಗೆ ಪತ್ತೆ ಆಗಿರುವಂತದ್ದು?
ಸಮುದ್ರಕ್ಕೆ ಹೋಗಿ
ಸಮುದ್ರಕ್ಕೆ ಹೋಗಿ ಸಮುದ್ರ ಅಂಚು ಬೀಳ್ತದೆ.
ಅಲ್ಲ, ಯಾರು ನೋಡಿದ್ದು? ಯಾರು ನೋಡಿದ್ದು?
ಅಲ್ಲಿ ಅಲ್ಲಿ ಅಂಬಿಗರು ಬೆತ್ತರು ಎಲ್ಲ ಇರ್ತಾರೆ, ಮೀನುಗಾರರೇ ಎಲ್ಲ ಸೈಡಿಗಿದ್ದರು.
ಹಾ
ಈ ಥರ ವಿಷಯ ಎಲ್ಲ ಗೊತ್ತಿದೆಯಲ್ಲ, ಈ ಗಂಗಾವಳಿ ನದಿಯಲ್ಲಿ ಈ ಥರ ಉಳುವರೆ ಗ್ರಾಮದಲ್ಲಿ ಈ ಥರ ಆಗದೆ ಗೊತ್ತಿತ್ತಲ್ಲ, ಅದು ಸೈಡಿಗೆ ಹೊತ್ತು ನೋಡ್ತಾ ಇರ್ತಾರೆ. ಸಮುದ್ರ ಅಂಚೆ ಜನ ಎಲ್ಲ ತಿರುಗಾಡ್ತಾ ಇರ್ತಾರೆ. ಸೊ ಅದು ಗೋಕರ್ಣ ಬೀಚು, ಇದು ಗಂಗೆ ಕೊಳ್ಳ ದುಮುರ್ಸಿಸಿ ಅಲ್ಲಿ ಜನ ಅದು ಡೈಲಿ ವಾಕ್ ಮಾಡ್ತಿದ್ರು, ನೋಡಿದ್ರು ಸೀದಾ ಫೋನ್ ಮಾಡ್ತಾರೆ ಇಲ್ಲಿಗೆ.
ಇಲ್ಲಿ ಅವರು ಇಲ್ಲಿ ಬಂದು ಕೇಳ್ಕೊಂಡು ಹೋಗಿದ್ರು ಅವರು. ಇಲ್ಲಿ ಬಂದು ಇಲ್ಲ, ಇಲ್ಲಿ ಬಂದು ಕೇಳ್ಕೊಂಡು ಹೋಗಿದ್ರು ಅವರು.
ಹಾಂ ಹಾಂ
ಇಲ್ಲಿ ಅಲ್ಲಿ ಬಂದು ಅಲ್ಲಿ ವ್ಯಕ್ತಿಗಳೇ
ಆವಾಗ NDFನವರು ಹೋಗಿ ತಗೊಂಬಂದ್ರು.
NDFನ. ಹಾಂ, ಇಲ್ಲಿ NDFನ ದೋಣಿ ಕಾಯಂ ಇರ್ತದಲ್ಲ, ಸೀದಾ ಇಲ್ಲಿ ನಂಬರಿಗೆ ವಾಟ್ಸಪ್ಪಿಗೆ ಬಿಡ್ತಾರೆ.
ಇಲ್ಲಿ ಅಲ್ಲಿ
ಇಲ್ಲಿ ಎಲ್ಲ ಪ್ರಸಾರ ಆಗ್ತದೆ ವಾಟ್ಸಪ್ನಲ್ಲಿ ಬಿಟ್ಟರೆ ಪಟ್ನೆ ಗೊತ್ತಾಗ್ತದೆ, ಹೋಗಿ ತಗೊಂಡು ಬರ್ತಾರೆ.
ನೀವಿದ್ರ, ನೀವು ನೋಡಿದ್ರ ನೀರು ರಭಸ ಅಂದ್ರೆ
ನಾವು ಊರಲ್ಲೇ ಇದ್ದು ನಮ್ಮ ಸೈಡ್.
ನಮ್ಮೂರಲ್ಲಿ
ಊರಲ್ಲೇ ನೋಡಿ.
ಹಾಂ, ಇವರು ಇದ್ರು ಆ ನದಿ ಅಂತ, ನಾವು ಸ್ವಲ್ಪ
ಗ್ಯಾಸ್ ಟ್ಯಾಂಕರ್, ಗ್ಯಾಸ್ ಟ್ಯಾಂಕರ್ ಬರ್ತಾಯಿತ್ತು.
ಯಾವುದು
ಇದು ಅಲ್ಲೊಂದು ಸಿಲಿಂಡರ್ ಹೋಗುತ್ತೆ ಗ್ಯಾಸ್.
ಅಲ್ಲಿ ಕೆಳಗೆ ಗ್ಯಾಸ್ ಟ್ಯಾಂಕರ್ ಇದೆಯಲ್ಲ,
ಇತ್ತು
ಹ್ಞೂ ಹಾಂ, ಇದು
ಗ್ಯಾಸ್ ಟ್ಯಾಂಕರ್?
ಒಂದು ದೊಡ್ಡ ಲಾರಿ, ಗ್ಯಾಸ್ ಟ್ಯಾಂಕರು
ಒಬ್ರು ಮಾತಾಡಿ.
ಲಾರಿಯಲ್ಲಿ ಇದು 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 ಗ್ಯಾಸ್ ತುಂಬೋದು ಇದಿತ್ತು.
ಹಾ,
ಅದು ನದಿಯಲ್ಲಿ ಬಳ್ಕೊಂಡು ಹೋಗ್ತಾ ಇತ್ತು, ಅದು ತೇಲ್ಕೊಳ್ತಾ ಇತ್ತು Gas tanker.
ತೇಳ್ಕೊಂಡು ಹೋಗ್ತಾ ಇತ್ತಾ ಗ್ಯಾಸ್ ಟ್ಯಾಂಕರ್? ಎಲ್ಲಿವರೆಗೆ ತೇಳ್ಕೊಂಡು ಹೋಗ್ತಾ?
ನಾವು ಸಗಡಗೇರಿಯರಿಗೆ
ಸಗಡಿಕೆರೆ, ಇಲ್ಲಿಂದ ಸಗಡಿಕೆರೆಗೆ ಎಷ್ಟು
3 ಕಿಲೋಮೀಟರ್.
3 ಕಿಲೋಮೀಟ್ರು. ಹಾಂ, ತೇಲ್ತಾ ಹೋಗ್ತಾ ಇತ್ತು.
ತೇಳ್ತಾ ಹೋಗ್ತಾ ಇತ್ತಾ?
ಅದು 3 ಕಿಲೋಮೀಟರ್.
ಅಲ್ಲಿ ಸಗಡಿಕೆರೆಯಲ್ಲಿ ಏನೋ ಎತ್ತಿದ್ರು ಅಂತ ಹೇಳಿ ಕೇಳ್ಪಟ್ಟೆ ನಾನು.
ಹಾಂ,
ಅದು
ಹೌದು, ಅಲ್ಲೂ ಮ್ಯಾಲಿಗೆ ಹೋಗಿ ಸಿಕ್ಕಾಕಬಿತ್ತು. ಹ್ಞೂ, ಸೈಡಿಗೆ
ಇವು ಸೈಡಿಗೆ
ಅದರಲ್ಲಿ ಯಾರಾದ್ರೂ ಇದ್ರ ಜನ?
ಜನ ಇಲ್ಲ. ಹ್ಞೂ
ಹ್ಮ್ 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 ಹ್ಮ್. ನೀವು ಆ ಗ್ಯಾಸ್ ಟ್ಯಾಂಕರ್ ತೇಳ್ಕೊಂಡು ಹೋಗುದನ್ನು ನೋಡಿದ್ದೀರಾ ಸಗಡಿಕೆರೆವರೆಗೆ?
ಹಾಂ, ನೋಡಿದ್ವಿ. ಸಗಡಗೇರಿಯಲ್ಲಿ ಅಲ್ಲಿದ್ದೀವಿ ನಾವು,
ನಾವು ಅಲ್ಲೇ ಜನ ಅಲ್ಲಿ
ಹ್ಮ್ ಹ್ಮ್ ಹ್ಮ್.
ಹೊಳೆ ಸೈಡೇ ಇದ್ದಿದ್ವಿ.
ವಾಸ್ತವ್ಯ ನಮ್ಮ.
ಓಕೆ ಓಕೆ ಓಕೆ.
ಹ್ಞೂ ಹೌದು. ಹ್ಞೂ
ನಿಮ್ಗೆ ಆ ನೀರು ಅಪ್ಪಳಿಸುವಂತ ಸೌಂಡ್ ಅಥವಾ ಏನಾದ್ರು ಗೊತ್ತಾಯ್ತಾ?
ಹಾಂ, ಗೊತ್ತಾಯ್ತು, ಇಲ್ಲಿ ಗುಡ್ಡ ಕುಸಿದಿದೆ ಅಂತ ಹೇಳಿದ್ರು ಜನ, ಫೋನ್ ಮಾಡಿದ್ರೆ.
ಹ್ಮ್ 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 ಹ್ಮ್
ಆವಾಗ ಗೊತ್ತಾಯ್ತು. ನೀರು ನದಿ ಅಂಚೆ ಇದ್ದೇವೆ ನಾವು.
ಅದು ಅಲ್ಲಿ ಇವರು ನದಿ ಅಂಚೆ ಇದ್ರು ಇವರು. ಆ ಒಂದೇ ಸತಿ ರಭಸ ನೀರು ಮೇಲೆ ಬಂದು ಅಲ್ಲಿ ಒಂದು 5 ಫೂಟ ನೀರಿದೆ ಮೇಲೆ ಬರ್ತದೆ.
ರಭಸತೆ ಒಂದು ಸುನಾಮಿ ಟೈಪ್ ಆಯ್ತು ನೋಡಿ. ಹ್ಞೂ ಹ್ಞೂ
ಈ ಥರ ಕಾರ್ಲ್ಯಾಂಡ್ ಇದೆ.
ಹ್ಞೂ
ಆ ಕಾರ್ಲ್ಯಾಂಡ್ ಮ್ಯಾನ್ ಕಡೆ ಒಂದು 4 ಫೂಟ ನೀರು ಒಂದೇ ಸತಿಗೆ ಇತ್ತು. ಕಾರ್ಲ್ಯಾಂಡ್ ಕೆಳಗಡೆ ನೀರಿತ್ತು 2 ಫೂಟ ಕೆಳಗೆ, ಕಾರ್ಲ್ಯಾಂಡ್ ಮೇಲ್ಗಡೆ ಮತ್ತೆ 4 ಫೂಟ ನೀರಾಯಿತು. 8:45ಗೆ ಇಲ್ಲಿ ಅನಾಹುತ ನಡೆದದ್ದು. 9 ಗಂಟೆಗೆ ನಮ್ಮ ಸೌಡಿಗೇರಿಲಿ ಟ್ಯಾಂಕರ್ ಹೋಗಿ ಮುಟ್ಟದೆ ಒಂದು 15 ನಿಮಿಷದಲ್ಲಿ.
ಹಾಂ ಹಾಂ ಓಕೆ.
ಅಲ್ಲಿ ನದಿ ಹಂಚಿದ ನೀರು ರಭಸ ಎಲ್ಲ ನೋಡ್ತಿದ್ದ ಮಕ್ಕಳು ಕೂಡಲೇ ಟ್ಯಾಂಕರ್ ಬಂದದೆ, ಅವಾಜ್ ಆಗ್ತದೆ ಅಂದ್ಕೊಂಡು ಊರು ಜನರಿಗೆಲ್ಲ ಹೇಳಿ ಮನೆ ಹತ್ರ ಇರುವಂಥ ಎಲ್ಲ ಎಲ್ಲೆಲ್ಲಿ ಬೆಂಕಿ ಎಲ್ಲ ಓಡ್ತಾರಲ್ಲ ಎಲ್ಲನ ಬಂದ್ ಮಾಡಿಸಿದ್ರು.
ಹಾಂ, ಅದು ಕೇಳಿಕೊಂಡು ಬರ್ತಾರೆ.
ಗ್ಯಾಸ್ ಇರಲಿ ಅಥವಾ ಈ ಬೆಳಿಗ್ಗೆ ನಮ್ಮ ಕಡೆಲ್ಲ ಹಳ್ಳಿಯಲ್ಲಿ ಬಾತ್ರೂಮಿಗೆಲ್ಲ ಬೆಂಕಿ ಹೊಡ್ತಾರೆ, ಎಲ್ಲವಕ್ಕೂ ಮಣ್ಣ ನೀರು ಹಾಕಿಸಿ ಇದೆಲ್ಲ ಬಂದ್ ಮಾಡಿ ಊರುಗಡೆ ಊರೆಲ್ಲ ಹೇಳಿದ್ರು. ಆಮೇಲೆ ಪ್ರಸಾರ ಆದಮೇಲೆ ಒಂದು 5-6 ಗಂಟೆ ಲೇಟ್ ಆಗದಂತೆ ಇಲ್ಲಿ ಜನ ಎಲ್ಲ ಗೌರ್ಮೆಂಟ್ ಅಧಿಕಾರಿಗಳೆಲ್ಲ ಈ ಕಡೆ ಬಂದರು, ಇಲ್ಲಿ ನಮ್ಮ ಕಡೆ ಬರಲಿಲ್ಲ. ಕಡೆಗೆ ನಮ್ಮ ಕಡೆಯವರು ACಗೆ DCಗೆ ಬೇರೆ ಇವರಿಗೆಲ್ಲ ಫೋನ್ ಮಾಡಿದ ಕೂಡಲೇ ಗಂಗಾವಳಿ ಮುಖಾಂತರ ಹಾಗೂ ಕುಮಟಾ ಸ್ಟೇಷನ್ ಪೊಲೀಸರು ಸೌಡಗಿರಿ ಬಂದರು.
ಹ್ಮ್ ಹ್ಮ್ ಅಲ್ಲಿ ಗ್ಯಾಸ್ ಟ್ಯಾಂಕ್ ಸಿಕ್ಕಿರುವಂಥದ್ದು.
ಅದು ನಮ್ಮ ಹಾಂ ಹಾಂ
ಅಲ್ಲಿ ಬ್ಲಾಸ್ಟ್ ಏನಾದರೂ ಆಗಿದೆಯಾ?
ಇಲ್ಲ,
ಬ್ಲಾಸ್ಟ್ ಆಗಲಿಲ್ಲ.
Okay okay.
ಆದರೆ ಒಂಥರ ಹಸ್ರಂತೆ ಹೋಗ್ತಾಯಿತ್ತು, ಇದು ಲೀಕ್ ಆಗ್ತಾಯಿತ್ತು.
ಹ್ಮ್. ಹಾಂ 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 ಹೆದರಿಕೆ ಆಗಿತ್ತಾ?
ಕಡೆ ಹಾಂ ಹೆದರಿಕೆಯಾಗಿ ಎಲ್ಲರೂ
ಹೆದರಿಕೆ ಆಯ್ತು.
ಎಲ್ಲ ಊರು ಬಿಟ್ಟಿದ್ದೆವು.
ಗೌಜಿ ಆಗ್ತಾಯಿದ್ದು. ಕಡೆ ಊರು ಒಂದು ದಿವಸ 2 ದಿವಸ ಮನೆಯಲ್ಲೇ ಬೇರೆ ಕಡೆಗಿಂದ ಪಾರ್ಸಲು ಸಮಯ ಸಂಬಂಧಿಕರ ಮನೆಗೆ ಹೋದರು ಕೆಲವರು. ಗೋಕರ್ಣ ಬಂಕಿ ಕುಡ್ಲ ಇಲ್ಲಿಂದ ಮಾದನಗಿರಿಯಿಂದ ಊಟ ತಂದು ಮನೆಯೆಲ್ಲ ಮುದುಕರೆಲ್ಲ ಇರ್ತಾರಲ್ಲ ಕೆಲವೊಂದು ಮನೇಲಿ ವಯಸ್ಸಾದಿಗೆಲ್ಲ ಊಟ ತಂದು ಮನೆಯಲ್ಲೇ ತಂದು ಊಟ ಮಾಡಿಕೊಂಡು ಇದ್ರು 2 ದಿವಸ. ಮೂರನೇ 2 ದಿವಸ ನಂತರ ಇದು ಟ್ಯಾಂಕರ್ ತಗೊಳ್ಲಿಕ್ಕೆ ಆಗುದಿಲ್ಲ, ಇಲ್ಲೇ ಲೀಕ್ ಮಾಡುವುದೇ ಅಂತ ಗೊತ್ತು ಅಂದರೆ ವೇಸ್ಟ್ ಮಾಡೋದು ಗೊತ್ತಾದ ಮೇಲೆ ಪೊಲೀಸರೆಲ್ಲ ಬಂದು ಎಲ್ಲರೂ ಸ್ಥಳ ಖಾಲಿ ಮಾಡಬೇಕು ಅಂತ ಹೇಳಿದ್ರು 2 ದಿವಸ ಮೇಲೆ.
ಹಾಂ, ನೀವೆಲ್ಲ ಸ್ಥಳ ಖಾಲಿ ಮಾಡಿ.
ಆವಾಗ ಮನೇಲಿದ್ದರು ಸ್ವಾತಂತ್ರ್ಯ ಹೋರಾಟ ವಯಸ್ಸಾದವರು ಮುದುಕರು ಮುದುಕಿಯರು ಎಲ್ಲ ಇದ್ರು ಗಣೇದನ ಎಲ್ಲರನ್ನೂ ಪಾಪ ಒಂದು ಮನೆಯಲ್ಲಿ ಆ್ಯಂಬುಲೆನ್ಸ್ ತಂದೇ ತಗೊಂಡು ಹೋಗಾಗದೆ ಆಕ್ಸಿಜನ್ ಹಾಕಿರ್ತಾರೆ ಒಬ್ಬರು.
ಹ್ಮ್ ಹ್ಮ್ ಎಲ್ಲಿಗೆ ಶಿಫ್ಟ್ ಮಾಡಿದ್ರು?
ಅವರು ಗೋಕರ್ಣಕ್ಕೆ ಶಿಫ್ಟ್ ಮಾಡಿದ್ರು.
ನೀವು ಕೂಡ ಹೋಗಿದ್ರಾ?
ನಾನಿಲ್ಲದೆ ಇವ್ರು ಬೇರೆಯವರೆಲ್ಲ ಹೋಗಿದ್ದಾರೆ.
ಹಾಂ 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 ಗೋಕರ್ಣಕ್ಕೆ.
ಅಲ್ಲ, ಅವ್ರು ಮನೆಯವ್ರು ಹೋಗಿದ್ದಾರೆ.
ಹಾಂ ಹಾಂ ಗೋಕರ್ಣಕ್ಕೆ ಶಿಫ್ಟ್ ಮಾಡಿದ್ರಾ?
ವೆಂಕಮ್ಮ ವೆಂಕಟರಮಣ ನಾಯ್ಕ ಅಂತ.
ಈಗ ಇಲ್ಲಿದ್ದಾರಾ?
ಹಾಂ, ಈಗ ಮತ್ತೆ ಬಂದಾರೆ, ಮನೇಲೇ ಇದ್ದಾರೆ.
ಯಾವಾಗ ಬಂದದ್ದು?
ಈಗ ಹೋದ ರವಿಯವರು ಬಂದಾರೆ. ಹಾಂ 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 ಮನೆಗೆ 3 ದಿವಸ ಹೊಡೆದು ಇಲ್ಲಿಂದ ಲೀಕ್ ಆದ ಮಾರನೇ ದಿವಸ ಮಾರನೇ ದಿವಸ ಬಂದರು.
ಹಾಂ, ರವಿವಾರ ಇಲ್ಲಿಗೆ ಮನೆಯಲ್ಲಿ. ಈಗ ಚೆನ್ನಾಗಿದೆ. ಹಾಂ, ಈಗ ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಓಕೆ.
ಆವಾಗ ಭಾರಿ ತೊಂದರೆ ಆಯ್ತು ನಮ್ಮಲ್ಲಿ ಜನರಿಗೆ.
ಹ್ಮ್ ಹ್ಮ್
ಒಂದು
ಮನೆ ಮನೆಗೆ ಹೋಗೋದು, ಮತ್ತು ನೀರು ಇದು ರಭಸ ಪ್ರವಾಹ ಬರ್ತದೆ ಆಗಾಗ.
ಹೆದರಿಕೆ.
ಮನೆ ಹತ್ತಿರ ಇರುವಂಥ ವಸ್ತುಗಳೆಲ್ಲ ಮೇಲೆ ಹಾಕ್ಕೊಳ್ಬೇಕು. ಎಲ್ಲರೂ ಮನೆಯಿಂದ ಹೊರಗಿದ್ರು ಮನೆಗೆ ರಾತ್ರಿ ಬರಲೇಬೇಕು ಯಾರು ಹೋದ್ರು. ಜಾನುವಾರುಗಳಿರ್ತವೆ, ದನಗಳು, ಅವಕ್ಕೂ ನೀರು ಕೊಡಲಿಕ್ಕೆ ಹೊಟ್ಟಿಗೆ ಹಾಕ್ಲಿಕ್ಕೆ ಬರಲೇಬೇಕಲ್ಲ. ಪಾಪ ಮಳೆ ಹೆರ್ಗೆ ಬಿಟ್ಟಿಡುವಂಗಿಲ್ಲ. ಅವ್ರು ಬಂದು ಬಂದು ಹೋಗೋದು ಮಾಡ್ತಾಯಿದ್ರು.
ಒಂದು
2 ದಿವಸ ಮಾತ್ರ ಪೋಟ್ರಿ ಹೋದದ್ದು, ರಾತ್ರಿಗೆ ಬಂದು ಹುಲ್ಲು ಹಾಕೋದು ಮತ್ತು ಹೋದದ್ದೇ ಜನ ದನಗಳಿಗೆ, ದನ ಜಾನುವಾರು.
ಒಂದು 100 ಮನೆಯವರು ಬಿಟ್ಟಿದ್ದಾರೆ ಊರು.
100.
ಒಂದು 500 ಜನ ಊರಿಂದ ಹೊರಗಡೆ ಹೋಗಿದ್ದಾರೆ.
ಹಾಂ ಹಾಂ
ಏನು ಊಟನೂ ಇಲ್ಲ, ತಿಂಡಿನೂ ಇಲ್ಲ.
ಹಾಂ ಅಲ್ಲಿ ಇಲ್ಲಿ ಊಟ ಕೊಟ್ಟರು.
ನಮಗೆ ಅಯ್ಯೋ, ನಮಗೆ ಕಾಳಜಿ ಕೇಂದ್ರದಲ್ಲಿ ಊಟವನ್ನು ಕೊಟ್ಟಿದ್ದಾರೆ. ಹ್ಞೂ.
ನೀವು ಹೋಗಿದ್ರಿ ಬಿಟ್ಟು?
ಹಾಂ, ನಾವು ಹೋಗಿದ್ವಿ.
ನೀವು ಕಾಳಜಿ ಕೇಂದ್ರದಲ್ಲಿ ಇದ್ದವರಾ?
ಯಾವ ಕಾಳಜಿಗೆ? ಹೌದು ಹೌದು.
ಓಕೆ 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 ಎಷ್ಟು ದಿನ ಇದ್ರಿ?
ನಾವು 2 ದಿನ.
2 ದಿನ.
ಹೌದು.
ಒಳ್ಳೆ
ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಹೌದು.
2 ದಿನದ ನಂತರ ಇಲ್ಲಿ ಬಂದಿರುವಂಥದ್ದು ನೀವು.
ಹಾಂ, ಎಲ್ಲ ನಮ್ಮ ನಮ್ಮ ಮನೆಗೆ ಬಂದೆವು. ಹ್ಞೂ ಹ್ಞೂ.
ಹ್ಮ್ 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 ಓಕೆ.